ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬನ್ನಿ.
ಏ ಕರೀರಿ ಸರ್.
ಫಂಕ್ಷನ್ ಹೋಗ್ತಾ ಇಲ್ವಲ್ಲ, ಬನ್ನಿ ಸರ್. ಮೇಡಮ್ನವರೇ, ಒಳ್ಳೇದಾಗಲಿ.
ಸರ್ ಬನ್ನಿ.
ತಾವು ಒಂದ್ಸರಿ ಇಲ್ಲಿ ಸಿಕ್ಕಿದ್ರಲ್ಲ ಇವರು ಸಾಹೇಬ್ರು, ಮೀಟ್ ಮಾಡಿ ಇಲ್ಲಿ.
ಆಕಾಶವಾಣಿ.
ಹಾಂ, ಕಷ್ಟ ಅಲ್ಲಿ ಆಕ್ಚುಲಿ ಅಲ್ಲಿ.
ಫೋಟೋಸ್.
ಹ್ಮ್ ಇದು sir pure silver, pure silver, pure gold.
silver, ಅದೇ silver.
Gift item ಎಲ್ಲ ಕೊಡೋ ಇದಾಗಿದ್ರೆ ಇದು.
ಏನಂದ್ರೆ ಸರ್, ಇದು ಫಾಯಿಲ್ ಶೀಟ್ ಒಂದಿಷ್ಟು ಒಂದಿಷ್ಟು ದಪ್ಪ ಇರುತ್ತೆ, ತೆಳ್ಳಗಿರುತ್ತೆ. ಅದಕ್ಕೆ ಅಚ್ಚು ಹೊಡೆದಿರ್ತಾರೆ. ಅಚ್ಚು ಹೊಡೆದು ಅದು ನೀಟಾಗಿ ಶೇಪ್ ಮಾಡಿ ಈ ತರ ಫ್ರೇಮ್ ಮಾಡಿ ಕೊಡ್ತಾರೆ.
ಇದು.
ಅಮ್ಮ ಬನ್ನಿ.
ಓಪನ್ ಮಾಡು. ನೋಡಿ, ಹಂಗೆಲ್ಲ ತೆಗಿತೀನಿ.
Thank you very much.
ಹಾ? ಬನ್ನಿ
ಹಾಂ,
ಬನ್ನಿ ಬಾಬಣ್ಣ, ನೀವು ಬನ್ನಿ.
ದೀಪ ಆಯ್ತಲ್ಲ. ಹಾಂ.
ಒಳ್ಳೇದಾಗಲ್ಲಪ್ಪ. ನೋಡಿ ಹೆಂಗೆಂಗೋ ಯೋಗ ಹೆಂಗ್ ಹೆಂಗ್ ಬರುತ್ತೆ. ಗಿಫ್ಟ್ ಐಟಮ್ ಸೆಂಟ್ರು ನಮ್ಮ ಯಾದಗಿರಿಯ ನಮ್ಮ ಪ್ರಶಾಂತರು ಇದನ್ನ ವಿಶೇಷ ಆಸಕ್ತಿಯಿಂದ ಈ ಒಂದು ಗಿಫ್ಟ್ ಐಟಮ್ನ ಶಾಪನ್ನ ತೆಗೆದಿದ್ದಾರೆ. ಸೊ ಇಲ್ಲಿ ಬಂದ್ಮೇಲೆ ಅನ್ನಿಸ್ತು, ಒಳ್ಳೊಳ್ಳೆಯ ರೀತಿಯ ಮನಸ್ಸಿಗೆ ಮುದ ಕೊಡುವಂತ ದೇವರುಗಳು ಪ್ಲಸ್ ಮಾಡಿರುವಂತ ಏನು ಸಣ್ಣ ಸಣ್ಣ ವಿಗ್ರಹಗಳ ಕೆತ್ತನೆ ಅದಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ. ಬಹಳ ಸುಂದರವಾಗಿ ಅಂಗಡಿನ ಜೋಡಿಸಿದ್ದಾರೆ. ನಾನು ಪ್ರಶಾಂತ್ ಮತ್ತೆ ಅವ್ರ ಮನೆಯವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಮತ್ತೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಒಳ್ಳೇದಾಗ್ಲಿ, ಚೆನ್ನಾಗಿ ನಡೀಲಿ, ಅಭಿವೃದ್ಧಿ ಆಗ್ಲಿ ಎನ್ನುವಂತ ಹಾರೈಕೆಯೊಂದಿಗೆ ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದ್ದೀನಿ. ಬಂದು ನೋಡಿ, ಒಂದು ಒಳ್ಳೆ ರೀತಿಯ ಈ ಭಾಗದ ಜನರಿಗೆ ನನಗನ್ಸುತ್ತೆ ಕೈಗೆಟುಕುವ ಬೆಲೆಯಲ್ಲಿ ಈ ಥರದ ಬೆಳ್ಳಿ ಐಟಮ್ಸು, ಚಿನ್ನದ ಐಟಮ್ಸು ಅಪರೂಪವಾಗಿ ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ, ದಸರಾದ ಸಂದರ್ಭದಲ್ಲಿ ನಾವು ಮನೆ ಮನೆಗೆ, ಯಾರ ಮನೆಗಾರು ಹೋದ್ರೆ ಸಣ್ಣದಾಗಿ ಏನಾದರೂ ಒಂದು ಸ್ವೀಟ್ ಡಬ್ಬ ತಗೊಂಡು ಹೋಗ್ತೀವಿ. ಅದ್ರ ಜೊತೆಗೇನೆ ಸ್ವೀಟು ಕೊಡಿ, ದೇವರನ್ನು ಮನೆಗೆ ಕೊಡುವಂತ, ಅಂದ್ರೆ ನೂರೈವತ್ತು ಇನ್ನೂರು ರೂಪಾಯಿಗೆಲ್ಲ ಒಂದು ದೇವರು ಸಿಗುವಂತ ರೀತಿಯಲ್ಲಿ ಮಾಡಿದ್ದಾರೆ. ಅದನ್ನು ಉಪಯೋಗಿಸ್ಕೋಬೇಕು ಅನ್ನುವಂಥ ಮನವಿಯನ್ನೇ ಈ ಸಂದರ್ಭದಲ್ಲಿ ಮಾಡ್ತೀವಿ.
ನನ್ನ ಹೆಸರು ವಾಣಿ ಪ್ರಶಾಂತ್ ಅಂತ. ಆ, ನಾನು ಈಗ gold and silver gift article ಶೋರೂಮ್ನ open ಮಾಡಿದ್ದೀನಿ. ಇಂದಿನ ದಿನ ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಶುರು ಆಗ್ತಾ ಇದೆ ನಮ್ಮಲ್ಲಿ. ಆ, ಇದು ನಮ್ಮ ಶೋರೂಮ್ ಬಂದು ಆ, ವಿವೇಕಾನಂದ ಪಿ ಯು ಕಾಲೇಜ್ ಎದುರುಗಡೆ ಚಂದ್ರಕಲಾ ಹಾಸ್ಪಿಟಲ್ ಹತ್ರ ಬರುತ್ತೆ. ವಿಜಯನಗರ್ ಫಸ್ಟ್ ಸ್ಟೇಜ್ ಫಸ್ಟ್ ಸ್ಟೇಜಲ್ಲಿ ಬರುತ್ತೆ. ಸೊ that ಎಲ್ಲರೂ ನಮ್ಮ ಶೋರೂಮ್ಗೆ ಒಂದ್ಸತಿ ವಿಸಿಟ್ ಮಾಡಿ. ಸಿಲ್ವರ್ ಆರ್ಟಿಕಲ್ಸ್ ಬಂದು ನೂರ ಇಪ್ಪತ್ತು ರೂಪಾಯಿಯಿಂದ ಸ್ಟಾರ್ಟ್ ಇದೆ ನಮ್ಮಲ್ಲಿ. ಮತ್ತೆ twenty four carat pure gold articles ಬಂದು ಸೆವೆನ್ ನೈಂಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟ್ ಇದೆ. ಒಂದ್ಸತಿ ಶೋರೂಮ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಇದಲ್ಲದೆ ನಿಮ್ಗೆ ಎಲ್ಲಾ ಹಬ್ಬಗಳಿಗೂ ಒಕೇಶನ್ಗಳಿಗೂ ರಿಟರ್ನ್ ಗಿಫ್ಟ್ ಆಪ್ಷನ್ಸ್ ಇದೆ. ಮಕ್ಕಳುಗಳಿಗೆ ಗಿಫ್ಟ್ಸ್ ಇದೆ. ಬರ್ಡೇಗೆ ಗಿಫ್ಟ್ ಕೊಡಬೇಕು ಅಂದ್ರೆ ಇದೆ. ಎಲ್ಲಾ ತರದ ಗಿಫ್ಟ್ ಆಪ್ಷನ್ಸ್ ನಮ್ಮಲ್ಲಿ ಸಿಗುತ್ತೆ. ಒಂದ್ಸತಿ ಶೋರೂಮ್ ಬಂದು ವಿಸಿಟ್ ಮಾಡಿ. Thank you. Bulk order ತಗೊಂಡ್ರೆ ನಮ್ಮಲ್ಲಿ five to ten percent discount ಇರುತ್ತೆ. ಸೊ ಅದು ನೀವು ಹೇಗೆ ಆರ್ಡರ್ ಕೊಡ್ತೀರಾ ಅದ್ರ ಬೇಸ್ ಮೇಲೆ ನಾವು ಡಿಸ್ಕೌಂಟೆಡ್ ಪ್ರೈಸ್ನ ಹಾಕಿ ಕೊಡ್ತೀವಿ. ನಮ್ಗೆ ಈ ಹಬ್ಬಗಳದ್ದು ಕೊಡ್ಬೋದು, ಮನೆ ಹೌಸ್ ವಾರ್ಮಿಂಗ್ ಸೆರೆಮನಿ ಕೊಡ್ಬೋದು, ಮತ್ತೆ ದೀಪಾವಳಿ, ಯುಗಾದಿ, ಹಾಗೇನೆ ವರಮಹಾಲಕ್ಷ್ಮಿ, ಹ- ಎಲ್ಲ ಹಬ್ಬಗಳಿಗೂ, ಮನೆ ಓಪನಿಂಗ್ಗಳಿಗೆ, ಆಮೇಲೆ ಮದುವೆ ಫಂಕ್ಷನ್ಗಳಿಗೆ ನಿಮ್ಗೇನಾದ್ರು ಕಸ್ಟಮೈಸ್ಡ್ ಗಿಫ್ಟ್ಸ್ ಬೇಕಂದ್ರೂ ನಮ್ಮಲ್ಲಿ ಸಿಗುತ್ತೆ. ಈಗ ಸದ್ಯಕ್ಕೆ ನನಗೆ ತಿಳಿದಿದ್ದ ಪ್ರಕಾರ ಮೈಸೂರಲ್ಲಿ ಈ ಫೆಸಿಲಿಟಿ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ನಮ್ಮಲ್ಲಿ ಆ ಆಪ್ಷನ್ ಎಲ್ಲ ಇದೆ. ನೀವು ಒಂದು ಸತಿ ಬಂದು ನಮ್ಮ ಶೋರೂಮ್ನ ವಿಸಿಟ್ ಮಾಡಿದ್ರೆ ನಿಮ್ಗೆ ಎಲ್ಲಾ ತರದ ಐಡಿಯಾಸ್ನು ನಾವೇ ಪ್ಲಾನ್ ಮಾಡಿ ಕಸ್ಟಮೈಸ್ ಮಾಡಿ ಕೊಡೋ ಆಪ್ಷನ್ ನಮ್ಮಲ್ಲಿದೆ. ಮತ್ತೆ ಇದಲ್ಲದೆ ನಿಮ್ಗೆ ಏನಾದ್ರು ಐಡಿಯಾಸ್ ಇದ್ರೆ, ಗಿಫ್ಟ್ ನಮ್ಗೆ ಈ ತರನೇ ಬೇಕು ಅಂತ ನಮ್ಗೆ ಫೋಟೋಸ್ ನೀವು ತೋರಿಸಿ ಮಾಡಿದ್ರೆ ಆ ತರ ಕಸ್ಟಮೈಸ್ ಮಾಡಿ ಕೊಡೋ ಫೆಸಿಲಿಟಿನೂ ನಮ್ಮಲ್ಲಿದೆ ಆ, ಅಂತ ಹೇಳಕ್. ಆರ್ಡರ್ ಕೊಟ್ಟು within two or three days ಅಲ್ಲಿ ನಾವು ನಿಮ್ಗೆ ಡೆಲಿವರಿನ ಕೊಡ್ಬೋದು. ಆ ಆಪ್ಷನ್ ನಮ್ಮಲ್ಲಿದೆ. ಬಲ್ಕ್ ಆರ್ಡರ್ ಆದ್ರೆ ವಿದಿನ್ ಫೈವ್ ಡೇಸ್ ಅಲ್ಲಿ ನಾವು ನಿಮ್ಗೆ ರೆಡಿ ಮಾಡಿ ಕೊಡ್ತೀವಿ. ಹೌದು, ಮೈ ಈಗ ಮೈಸೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ, ಪ್ರಪ್ರಥಮ ಬಾರಿಗೆ ನಾವು ಇದನ್ನ ನೂರ ಇಪ್ಪತ್ತು ರೂಪಾಯಿಯಲ್ಲಿ ಬೆಳ್ಳಿ ಪದಾರ್ಥಗಳನ್ನ ಕೊಡುವಂತ ಶೋರೂಮ್ನ ಮೊಟ್ಟ ಮೊದಲ ಬಾರಿಗೆ ಇದು ಮೈಸೂರಿನಲ್ಲಿ ಓಪನ್ ಆಗ್ತಾ ಇದೆ. ಖಂಡಿತ ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ. ಹೌದು, ಯಾರೇ ಈಗ ಮೈಸೂರಿನಲ್ಲಿ ಒಂದ್ ಏರಿಯಾ ದೂರ ಇರುತ್ತೆ, ಒಂದ್ ಏರಿಯಾ ಹತ್ರ ಇರುತ್ತೆ, ಕೆಲವರಿಗೆ ಬರೋಕೆ ಟೈಮ್ ಇರೋಲ್ಲ, ವರ್ಕಿಂಗ್ ಅವ್ರು ಇರ್ತಾರೆ, ಹೌಸ್ ವೈಫ್ಸ್ ಇರ್ತಾರೆ, ಬರೋಕ್ ಟೈಮ್ ಇರೋದಿಲ್ಲ. ಅಂತವ್ರಿಗೆಲ್ಲ ಡೋರ್ ಸ್ಟೆಪ್ ಡೆಲಿವರಿ ಫೆಸಿಲಿಟಿನೂ ನಮ್ಮಲ್ಲಿದೆ. ಇಲ್ಲ, ಅದಕ್ಕೇನ್ ಚಾರ್ಜ್ ಮಾಡಲ್ಲ ಸರ್, ಫ್ರೀ ಡೆಲಿವರಿ ಇರುತ್ತೆ. ನಾವು ಒಂದು ಹೇಗೆ ಅಂದ್ರೆ ಏನೋ ಒಂದು ಬಿಸ್ನೆಸ್ ಮಾಡಬೇಕು, ಬಟ್ ಅದು ಏನೋ ಒಂದು ಗಿಫ್ಟ್ ಅಂತ ಕೊಟ್ಟಾಗ ಅದು ವ್ಯಾಲ್ಯೂಯಬಲ್ ಆಗಿ ಇರಬೇಕು ಜನಗಳಿಗೆ. ಈಗ ಯಾವ್ದೋ ಒಂದು ಪಾತ್ರೆ, ವೆಸಲ್ಲು, ಏನೋ ಒಂದು ಬಟ್ಲುನ, ಸ್ಟೀಲ್ ಬಟ್ಲುನ ತಗೊಂಡೋಗಿ ಪ್ರೆಸೆಂಟ್ ಮಾಡ್ತೀವಿ. ಅದೇನ್ ಮಾಡ್ತಾರೆ, ಸ್ವಲ್ಪ ದಿನ ಆದ್ಮೇಲೆ ಅದು ನಮ್ಗೆ ಮರ್ತೋಗುತ್ತೆ, ಯಾರು ಕೊಟ್ಟಿದ್ದು, ಅದು ಎಲ್ಲಿಂದ ಬಂತು, ಮತ್ತೆ ಅಷ್ಟೊಂದು ಉಪಯೋಗ ಅಂತ ಅನ್ಸೋದಿಲ್ಲ. ಅದೇ ನೀವು ಒಂದು ಚಿನ್ನ ಬೆಳ್ಳಿ ಅಂತ ಕೊಟ್ಟಾಗ ಅದು ವ್ಯಾಲ್ಯೂಯಬಲ್ ಗಿಫ್ಟ್ ಆಗಿರುತ್ತೆ, ಮತ್ತೆ ನಿಮ್ಗೆ ಅದು ಚೆನ್ನಾಗಿ ಇದೆ ಬೇಕು ಅನ್ನೋ ವಿಷಯದಲ್ಲಿ ಇದು ಪ್ಯೂರ್ ಗಟ್ಟಿ ಚಿನ್ನ ಬೆಳ್ಳಿ ಅಂತ ನಾವು ಹೇಳೋದಿಲ್ಲ ಇದನ್ನ.
ಅವತ್ತು ಇಲ್ಲಿ ಕೂತಿದ್ರಲ್ಲ, ಇದೇ ಪ್ಲಾನ್ ಏನೋ ಅನ್ಕೊಂಡೆ.
ಹಾ,
ಇದು ಇದಕ್ಕೆ ಏನಂತ ಹೇಳ್ತಾರೆ ಅಂದ್ರೆ ಫಾಯಿಲ್ ಆರ್ಟ್ ವರ್ಕ್ ಅಂತ ಹೇಳ್ತಾರೆ.
ತುಂಬಾ ಧೈರ್ಯ ಮಾಡ್ಬಿಟ್ಟ ಸರ್, ಅಂದ್ರೆ ಚೆನ್ನಾಗಿ ಮಾಡ್ದ.
ಇದೇ ಕೂತಿದ್ರು ನೀವು ಬೈಕಲ್ಲಿ ಫೋಟೋ ಹಚ್ಚಿದ್ನಲ್ಲ, ಅನ್ಕೊಂಡೆ ಏನೋ ಇರ್ಬೇಕು.
ಸೊ that ಅದನ್ನ ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. Because ಚಿನ್ನ ಬೆಳ್ಳಿ ರೇಟ್ ಗಗನಕ್ಕೇರಿರುವಾಗ ಇವ್ರು ಹೇಗೆ ಇಷ್ಟು ಚಿಕ್ಕ ಇಷ್ಟು ಸಣ್ಣ ಬೆಲೆಗೆ ಕೊಡ್ತಾರೆ, ಅದು ಆಬ್ವಿಯಸ್ಲಿ ಎಲ್ರ ಮೈಂಡಲ್ಲೂ ಬಂದೇ ಬರುತ್ತೆ. ಸೊ that main purely ನಾನು ಇದು ಸಿಲ್ವರು ಮತ್ತೆ ಗೋಲ್ಡ್ ಫಾಯಿಲ್ ಆರ್ಟ್ ವರ್ಕ್ ಅಂದ್ರೆ ಅದು ಫಾಯಿಲ್ ಶೀಟ್ ಅಲ್ಲಿ ಅದನ್ನ ದೇವ್ರನ್ನ ಸ್ಟ್ಯಾಚು ಅನ್ನಾಗಿ ಕನ್ವರ್ಟ್ ಮಾಡಿ ಅದನ್ನ ಆರ್ಟ್ ವರ್ಕ್
ಫಂಕ್ಷನ್.
ಇದೆಲ್ಲ ಪ್ಯೂರ್ ಸಿಲ್ವರ್ ಪ್ಯೂರ್ ಸಿಲ್ವರ್ ಪ್ಯೂರ್.
ಆಗಿ ಆರ್ಟಿಕಲ್ ಆಗಿ ಕನ್ವರ್ಟ್ ಮಾಡಿ ಕೊಡ್ತಾರೆ. ನಿಷ್ಕಾ ಗಿಫ್ಟ್ಸ್.